ಈ ಬಾರಿಯ ಆನೇಕಲ್ ಕರಗ ವಿವಾದಕ್ಕೆ ಸಂಬಂಧಿಸಿದಂತೆ ಆನೇಕಲ್ ದಂಡಾಧಿಕಾರಿಗಳ ನ್ಯಾಯಾಲಯ ಎರಡು ದಿನಗಳ ಸುದೀರ್ಘ ವಿಚಾರಣೆ ನಂತರ ಕಳೆದ ಬಾರಿ ಕರಗ ಹೊತ್ತಿದ್ದ ಆರ್ ಚಂದ್ರಪ್ಪ ಬಣಕ್ಕೆ ಕರಗ ಹೊರಲು ತೀರ್ಪು ನೀಡಿದ್ದಾರೆ. ಬುಧವಾರ ಮಧ್ಯರಾತ್ರಿಯಲ್ಲಿ ಆನೇಕಲ್ ವಹ್ನಿ ಕುಲಸ್ಥ ಸಂಘ ಹಾಗೂ ಧರ್ಮರಾಯಸ್ವಾಮಿ ದೇವಾಲಯ ಅರ್ಚಕರ ಸಮ್ಮುಖದಲ್ಲಿ ಆನೇಕಲ್ ದಂಡಾಧಿಕಾರಿ ಶಶಿಧರ್ ಮಾಡ್ಯಾಳ್ ತೀರ್ಪು ತೆರೆದ ನ್ಯಾಯಾಲಯದಲ್ಲಿ ಘೋಷಿಸಿದರು. ಆದೇಶದಲ್ಲಿ ಗುರುವಾರ ಉಚ್ಚ ನ್ಯಾಯಾಲಯದಲ್ಲಿ ಉಭಯತ್ರಯರ ನಡುವಿನ ತಗಾದೆ ಕುರಿತು ಆದೇಶ ಕಾಯ್ದಿರಿಸಿದ್ದು, ಅದರ ತೀರ್ಪಿನ ಆದೇಶಕ್ಕೆ ಒಳಗೊಂಡು ಈ ತೀರ್ಪು ಪ್ರಕಟಿಸಲಾಗಿದೆ ಎಂದು ದಂಡಾಧಿಕಾರಿ ಸ್ಪಷ್ಟಪಡಿಸಿದ್ದಾರೆ. ಹೀಗಾಗಿ ನಾಳಿನ ಉಚ್ಚ ನ್ಯಾಯಾಲಯದ ಆದೇಶಕ್ಕೆ ಎರಡೂ ಗುಂಪುಗಳು ಕಾಯುವ ತಂತ್ರಕ್ಕೆ ಮಾರುಹೋಗಿದ್ದಾರೆ. ಸದ್ಯಕ್ಕೆ ಶುಕ್ರವಾರ ಆನೇಕಲ್ ಧರ್ಮರಾಯಸ್ವಾಮಿ ಗುಡಿ ಆವರಣದಲ್ಲಿ ಕುಡಿ ಕಟ್ಟುವ ಮೂಲಕ ಕರಗಕ್ಕೆ ಅಧಿಕೃತ ಚಾಲನೆ ದೊರೆಯಲಿದ್ದು, ಮುಜರಾಯಿ ಇಲಾಖೆಯ ನಿಬಂಧನೆಗಳು, ಈವರೆಗಿನ ನಡೆದ ನ್ಯಾಯಾಲಯಗಳ ಆದೇಶಗಳು ಹಾಗೂ ಚಾಲ್ತಿಯಲ್ಲಿರುವ ಪ್ರಕರಣಗಳು, ಮುಖ್ಯವಾಗಿ ಎರಡೂ ಕಡೆಯ ವಾದ ಪ್ರತಿವಾದಗಳ ದಾಖಲಾತಿಗಳನ್ನು ಪರಿಶೀಲಿಸಿ, ಹೇಳಿಕೆಗಳನ್ನು ಎರಡೂ ಕಡೆಯ ವಕೀಲರ ವಾದಗಳನ್ನು ಪರಿಗಣಿಸಿ, ಅರ್ಚಕ ಕುಟುಂಬ ವ್ಯಕ್ತಪಡಿಸಿದ ವಂಶ ಪಾರಂಪರಿಕ ಸಮರ್ಥನೆಗೆ ತಕ್ಕ ದಾಖಲಾತಿಗಳು ಅಲಭ್ಯತೆಯನ್ನು ಮನಗಂಡು ಹಾಗೂ ಕಳೆದ ಬಾರಿಯ ಕರಗೋತ್ಸವ ಯಶಸ್ವಿಗೊಳಿಸಿದ ಆರ್ ಚಂದ್ರಪ್ಪನವರಿಗೆ ಕರಗ ಹೊರಲು ನ್ಯಾಯಾಲಯದಲ್ಲಿ ಆದೇಶ ಹೊರಡಿಸಲಾಯಿತು. ಮುಂದುವರೆದು ಪೂಜಾರಿ ಅರ್ಜುನಪ್ಪ ಕಡೆಯಿಂದ ಪೂಜಾ ಕೈಂಕರ್ಯದ ಸಾಮಗ್ರಿಗಳು, ದೇವಾಲಯದ ಕೀಲಿಗಳನ್ನು ಆನೇಕಲ್ ಇನ್ಸ್ಪೆಕ್ಟರ್ ಬಿಎಂ ತಿಪ್ಪೇಸ್ವಾಮಿ ಹಾಗೂ ಕಂದಾಯ ನಿರೀಕ್ಷಕರ ಸುಪರ್ದಿಗೆ ವಹಿಸಿ ಕರಗ ಶಕ್ತ್ಯುತ್ಸವಕ್ಕೆ ಸಹಕರಿಸಲು ಆದೇಶಿಸಿದರು. ಕೊನೆಯಲ್ಲಿ ಕರಗದ ಬಗ್ಗೆ, ದೇವರ ಬಗ್ಗೆ ನಂಬಿಕೆ ಇದ್ದರೆ ಮುಂದೊಂದು ದಿನ ವಿವಾದಗಳಿಲ್ಲದೆ ಒಂದಾಗಿ ಕರಗ ಆಚರಿಸಿ ಮುಂದಿನ ಪೀಳಿಗೆಗೆ ಮಾರ್ಗದರ್ಶಿಗಳಾಗಿ ಎಂದು ತಹಸೀಲ್ದಾರ್ ಕರೆ ನೀಡಿದರು. ಹೀಗಾಗಿ ಎರಡು ಸಾವಿರದ ಇಪ್ಪತ್ತೈದರ ಕರಗದ ಅಂತಿಮ ತೀರ್ಪಿನ ಚೆಂಡು ಉಚ್ಚ ನ್ಯಾಯಾಲಯ ಅಂಗಳದಲ್ಲಿದ್ದು, ಮುಂದಿನ ಆದೇಶಕ್ಕೆ ಎರಡೂ ತಂಡಗಳಷ್ಟೇ ಅಲ್ಲದೆ ಸಮಸ್ತ ಕರಗದ ಭಕ್ತಾದಿಗಳೆಲ್ಲ ಗುರುವಾರದ ಬೆಳಗಿನ ತೀರ್ಪಿಗೆ ಎದುರು ನೋಡುವಂತಾಗಿದೆ.